ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ವಿಷ್ಣು ಪುಣ್ಯಭೂಮಿ ತೆರವು ಪ್ರಕರಣ ಯಡ್ರಾಮಿಯಲ್ಲಿ ಬೃಹತ್ ಪ್ರತಿಭಟನೆ. ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ರೆಡಿ ರಾಹುಲ್ ಇಜೇರಿ. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ತೆರವು ಮಾಡಿದ್ದು ಖಂಡನೀಯ. ತೆರವು ಮಾಡಿದವರನ್ನು ಬಂಧಿಸಬೇಕು ಹಾಗೂ ಅದೇ ಸ್ಥಳದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ನಿರ್ಮಾಣವಾಗಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಮಾಡು ಇಲ್ಲವೇ ಮಡಿ ಹೋರಾಟ ವಿಷ್ಣು ಸೇನಾ ಸಮಿತಿ ಕಾರ್ಯಕರ್ತರು ಮಾಡಿದರು ಅಚ್ಚರಿ ಏನಲ್ಲ ಎಂದು ವಿಷ್ಣು ಸೇನಾ ಅಧ್ಯಕ್ಷ ರಾಹುಲ್ ಮದರಿ ಇಜೇರಿ ಹೇಳಿದರು. ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ತೆರವುಗೊಳಿಸಿದ್ದನ್ನು ಖಂಡಿಸಿ ಯಡ್ರಾಮಿ ಪಟ್ಟಣದ ಶ್ರೀ ಸರ್ದಾರ್ ಶರಣಗೌಡ ವೃತ್ತದಿಂದ ದಂಡಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆಯ ಮೂಲಕ ಯಡ್ರಾಮಿ ತಾಲೂಕಿನ ದಂಡಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿನ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿಯನ್ನು ತೆರವುಗೊಳಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಅದೇ ಜಾಗದಲ್ಲಿ ಪುಣ್ಯಭೂಮಿ ಪುನರ್ ನಿರ್ಮಾಣ ಮಾಡಬೇಕು. ಇಲ್ಲದೆ ಹೋದರೆ ರಾಜ್ಯಾದ್ಯಂತ ಮಾಡು ಇಲ್ಲವೇ ಮಡಿ ಹೋರಾಟ ಮಾಡಬೇಕಾಗುತ್ತೆ ಎಂದು ಹೋರಾಟಗಾರರು ಸರ್ಕಾರಕ್ಕೆ ಎಚ್ಚರಿಸಿದರು. ಒಬ್ಬ ಗೌರವಾನ್ವಿತ ನಟ, ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಆದಂತ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ತೆರವುಗೊಳಿಸಿದ್ದೀರಿ ಎಂದರೆ ಅದು 5 ಕೋಟಿ ಕನ್ನಡಿಗರಿಗೆ ಮಾಡಿರುವ ಅಪಮಾನವಾಗಿದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಆಗ್ರಹಿಸುತ್ತೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ತಾಲೂಕು ಅಧ್ಯಕ್ಷರಾದ ರಾಹುಲ್ ಬಿ ಮದರಿ, ಪ್ರಭುಗೌಡ ಜವಳಗಿ, ಸಾಹೇಬ್ಗೌಡ ದೇಸಾಯಿ, ಸಾಂಬಶಿವ ಎಂ ಹಿರೇಮಠ್, ವಿಶ್ವನಾಥ್ ಜಿ ಪಾಟೀಲ್, ಅಮರನಾಥ್ ಸಾವ್ಕಾರ್ ಕುಳಗೇರಿ, ಅಪ್ರೋಜ್ ಅತ್ನೂರ್, ಭರತ್ ದೊರೆ, ಹನುಮಂತ್ ಬಿ ಕೂಡಲ್ಗಿ, ಲಾಳೆಸಾಬ್ ಮನಿಯರ್, ಕೃಷ್ಣಪ್ಪ ಚನ್ನಬಸಪ್ಪ ಕಾಚಾಪುರ್, ದೇವೇಂದ್ರ ಅರೈವಲೈ ಯಡ್ರಾಮಿ, ಬಾಲರಾಜ್ ಮಡಿವಾಳ್ಕರ್, ನಿಂಗಪ್ಪ ನಾಯ್ಕೋಡಿ, ರಾಜಶೇಖರ್ ಬಳಬಟ್ಟಿ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಎಲ್ಲಾ ಪದಾಧಿಕಾರಿಗಳು ಹಾಗೂ ಎಲ್ಲಾ ಕನ್ನಡ ಪರ ದಲಿತ ಪರ ಸಂಘಟನೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಇದ್ದರು. ಬಾಸ್ ಅದೇ ಸ್ಟುಡಿಯೋದಲ್ಲಿ ವಿಷ್ಣು ಸ್ಮಾರಕ. ಸಮಸ್ತ ಕರುನಾಡಿನ ಭಾವನಾತ್ಮಕ ಜೀವಿ ಮೇರುನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ತೆರವು ಮಾಡಿದ್ದು ಸಮಸ್ತ ಕನ್ನಡಿಗರಿಗೆ ಮಾಡಿದ ಅವಮಾನ. ಈ ಕೂಡಲೇ ಅವರನ್ನು ಬಂಧಿಸಬೇಕು ಹಾಗೂ ಅದೇ ಸ್ಥಳದಲ್ಲಿ ವಿಷ್ಣು ಸ್ಮಾರಕ ಆಗಬೇಕು ಎಂದು ರಾಹುಲ್ ಮದರಿ, ಅಧ್ಯಕ್ಷರು, ವಿಷ್ಣು ಸೇನಾ ಸಮಿತಿಯವರು ಆಗ್ರಹಿಸಿದರು.
ಈ ಒಂದು ಹೋರಾಟದ ಕುರಿತು
ಯಾತಕ್ಕಾಗಿ ಹೋರಾಟ? ಏನು ಒಂದು ಕೆಲವು ದಿನಗಳ ಹಿಂದೆ ಕರ್ನಾಟಕದ
ಖಂಡನೀಯ. ನಾವು ರಾಜ್ಯ ಸರ್ಕಾರಕ್ಕೆ ಇವತ್ತ ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಅದು ಬೇಗನೆ ಸರಿಪಡಿಸುವಂತ ಕೆಲಸ ಮಾಡಬೇಕು. ಇದು ನೀವು ಬರೇ ವಿಷ್ಣುವರ್ಧನಿಗೆ ಅವಮಾನ ಮಾಡಿದಂಗಲ್ಲ, ಇಡೀ ನಮ್ಮ ಕನ್ನಡ ನಾಡಿನ ಎಲ್ಲ ಮತ ಬಾಂಧವರಿಗೆ, ಎಲ್ಲ ಹಿರಿಯರಿಗೆ, ಕಿರಿಯರಿಗೆ, ಪ್ರತಿಯೊಬ್ಬರಿಗೂ ನೀವು ಕನ್ನಡ ನಾಡಿನ ಜನತೆಗೆ ಮಾಡಿದ ಅವಮಾನ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಸರ್ಕಾರ ಬೇಗನೆ ಅದನ್ನ ಸರಿಪಡಿಸಬೇಕು, ಇಲ್ಲಾಂದ್ರೆ ಇಡೀ ದೇಶದ ತುಂಬಾ, ಈ ನಮ್ಮ ರಾಜ್ಯದ ತುಂಬಾ ಹೋರಾಟವನ್ನು ಮಾಡತಕ್ಕಂತ ಅನಿವಾರ್ಯತೆ ಆಗ್ತಾ ಇದೆ. ದಯಮಾಡಿ ಅದರ ಸಲುವಾಗಿ ಸರ್ಕಾರ ಕಾನೂನು ಏನ್ ಮಾಡ್ತಾ ಇದೆ? ನೀವು ಅಪಮಾನ ಮಾಡ್ತಿರೋದು ವಿಷ್ಣುವರ್ಧನಿಗಲ್ಲ, ನೀವು ಅಪಮಾನ ಮಾಡ್ತಿರೋದು ನೀವೊಬ್ಬ ಸಣ್ಣ ಸಾಮಾನ್ಯ ವ್ಯಕ್ತಿಗಲ್ಲ, ಪ್ರತಿ ನಮ್ಮ ಕನ್ನಡ ನಾಡಿನ ಎಲ್ಲರಿಗೂ ನೀವು ಅವಮಾನ ಮಾಡುತ್ತೀರಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ದಯಮಾಡಿ ಸರ್ಕಾರ ಬೇಗನೆ ಎಚ್ಕೊಬೇಕು. ಎಲ್ಲ ಅಧಿಕಾರಿಗಳು ಅದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು. ಒಬ್ಬ ಗೌರವಿತ ನಟನ ಸಮಾಧಿಯನ್ನ ನೀವು ಮಾಡ್ತೀರಿ ಅಂದ್ರೆ ಇದು ನಾಚಿಕೆಗಡ ಕೆಲಸ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಂತ ಎಲ್ಲ ನನ್ನ ಕನ್ನಡ ನಾಡಿನ ಕನ್ನಡ.
ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯ, ವಿಷ್ಣುವರ್ಧನ್ ಅವರು ಈ ನಾಡಿನಲ್ಲಿ ಜೀವಂತ ಇರೋದು ಅಷ್ಟೇ ಸತ್ಯ. ತಾವು ಅರ್ಥ ಮಾಡಿಕೊಳ್ಬೇಕು. ಬಹುಶಃ ವಿಷ್ಣುವರ್ಧನ್ ಅವರು ಬಂದ ನಂತರ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಕಳೆ ಬಂದಿದೆ ಅಂದ್ರೆ ಅದು ತಪ್ಪಾಗಲಾರದು. ಅಂತ ಮೇರು ನಟನಿಗೆ ಅವರ ಇದ್ದ ಸಮಯದಲ್ಲಿ ಕೂಡ ತಾವು ಯಾವುದೇ ರೀತಿಯಿಂದ ಪ್ರೋತ್ಸಾಹ ಆಗ್ಲಿ, ಒಂದವ್ರಿಗೆ ಸಿಗಬೇಕಾದಂತಹ ಗೌರವಗಳಾಗ್ಲಿ ಕೊಡಲೇ ಇಲ್ಲ. ಆದರೆ ಹೌದು, ಇವತ್ತು ಅವರು ನಮ್ಮನ್ನು ಭೌತಿಕವಾಗಿ ನಮ್ಮನ್ನು ಅಗಲಿದ್ದಾರೆ. ಆದ್ರೂ ಕೂಡ ಸರ್ಕಾರ ಇಂಥ ವಿಷಯದಲ್ಲಿ ಇದು ಗಂಭೀರ. ಇಡೀ ನಾಡಿನಾದ್ಯಂತ ಅವರ ಅಭಿಮಾನಿಗಳ ದೇವರಿದ್ದಾರೆ. ಅಂತ ದೇವರುಗಳ ಮನಸ್ಸಿಗೆ ನೋವುಂಟು ಮಾಡುವಂತ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಸರ್ಕಾರ ಇದರ ಪರ್ಯಾಯ ವ್ಯವಸ್ಥೆ ಮಾಡಬಹುದಿತ್ತು, ಬೇರೆ ಕಡೆ ಅವರಿಗೆ ಜಾಗ ಕೊಡಿಸ್ಬೋದಿತ್ತು. ಅವ್ರೇನ ನ್ಯಾಯಾಲಯಕ್ಕೆ ಮೊರೆ ಹೋದಂತಹ ಕುಟುಂಬಕ್ಕೆ ಬೇರೆ ಕಡೆ ಜಾಗ ಕೊಡಿಸ್ಬೋದಿತ್ತು. ಇಲ್ಲದೆ.
ಅದು ಏನಪ್ಪಾ ಅಂದ್ರೆ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿರ್ತಕ್ಕಂಥ ಈ ಒಂದು ಮೇರು ನಟ ತಾನು ಮಾಡಿರ್ತಕ್ಕಂಥ ಚಿತ್ರಮಂದಿರಗಳನ್ನು ನೋಡಿದ್ರೆ, ಯಾಕಂದ್ರೆ ಹಿಂದಿನ ಒಂದು ಚಿತ್ರಮಂದಿರಗಳು ವಿಶೇಷವಾಗಿದ್ದವು. ಅಂತ ಒಂದು ಮೇರು ನಟನ ಒಂದು ಸಮಾಧಿಯನ್ನು ನೆಲಸಮ ಮಾಡಿದ್ದಾರೆ ಅಂತಂದ್ರೆ ಇಂಥ ಕಿಡಿಗೇಡಿಗಳಿಗೆ ಏನ್ ಹೇಳ್ಬೇಕು ಅನ್ನೋದು ತಿಳಿಯೋದಿಲ್ಲ.
ಯಾಕಂದ್ರೆ ನಾವು ನೋಡ್ತಿರ್ತೇವೆ, ಯಾಕಂದ್ರೆ ಕನ್ನಡ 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 ಅಂತ ಹೇಳ್ತಿರ್ತೇವೆ, ಕನ್ನಡದ ಬಗ್ಗೆ ಅಭಿಮಾನ ಇದೆ ಅಂತ ಹೇಳ್ತೀವಿ. ಆದ್ರೆ ಇಂಥ ಒಬ್ಬ ನಾಯಕನ ಒಂದು ಸಮಾಜನ ನೆಲಸಮ ಮಾಡಿದ್ದಾರೆ ಅಂತಂದ್ರೆ ಅದು ಯಾಕಂದ್ರೆ ಅವ್ರಿಗೆ ನಾಚಿಕೆ ಬರಬೇಕು. ಯಾಕಂದ್ರೆ ಅವರ ಚಿತ್ರಮಂದಿರಗಳನ್ನ, ಚಿತ್ರಗಳನ್ನ ನೋಡ್ತೀವಿ ನೋಡ್ತೀವಿ ಅಂತಂದ್ಮೇಲೆ ಅವರ ನೆಲಸಮವನ್ನ ಯಾಕೆ ಮಾಡಬೇಕು ಅಂತ ನನ್ನ ಒಂದು ಉದ್ದೇಶ.